ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಮಾರ್ಕೆಟ್ ಬಗ್ಗೆ ವಿಡಿಯೋ ಮಾಡಾಕ್ತಾರೆ ಸರ್, ಮಾರ್ಕೆಟ್ ಬಗ್ಗೆ ಪ್ರಿಡಿಕ್ಟ್ ಮಾಡ್ತಾರೆ ಸರ್. ಪ್ರಿಡಿಕ್ಟ್ ಮಾಡಿ ನಾಳೆ ಏನಾಗುತ್ತೆ, ನಾಡಿದ್ದು ಏನಾಗುತ್ತೆ, ಮತ್ತು ಮಾರ್ಕೆಟ್ ರನ್ ಆಗೋ ಟೈಮಲ್ಲಿ ಈ ಕ್ಯಾಂಡಲ್ಗೆ ಬೈಯಿಂಗ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಮಗೆ ಕ್ಯಾಂಡಲ್ ಬಗ್ಗೆ ಗೊತ್ತಿಲ್ಲ, candlestick ಬಗ್ಗೆ ಗೊತ್ತಿಲ್ಲ ಸರ್. ಪ್ಲೀಸ್ ದಯವಿಟ್ಟು ನಮಗೆ candlestick ಬಗ್ಗೆ ತುಂಬ ಬೇಸಿಕ್ಸಿಂದ, ಸ್ಟಾರ್ಟಿಂಗ್ ಬೇಸಿಕ್ಸಿಂದ ನಮಗೆ ವಿಡಿಯೋ ಮಾಡಿಕೊಡಿ ಸರ್ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದೇ ಕ್ಯಾಂಡಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ, ಆ ಕ್ಯಾಂಡಲ್ ಸ್ಟ್ರೆಂತ್ ಬಗ್ಗೆ ಹೇಳ್ಕೊಡ್ತಾ ಹೋಗಿದ್ದೀನಿ. ಅದೇ ಥರ ನಿನ್ನೆ ಹ್ಯಾಮರ್ ಕ್ಯಾಂಡಲ್ ಬಗ್ಗೆ ಹೇಳ್ಕೊಟ್ಟೆ. ಇವತ್ತು ಹ್ಯಾಮರ್ ರೀತಿ ಇರೋ ಕ್ಯಾಂಡಲ್, inverted hammer ಕ್ಯಾಂಡಲ್ ಬಗ್ಗೆ ಕಂಪ್ಲೀಟ್ ಕೀ ಪಾಯಿಂಟ್ಸ್, ಸ್ಟ್ರೆಂತ್, ಅಲ್ಲಿ ಎಲ್ಲಿ ಅಪ್ಲಿಕೇಬಲ್ ಆಗುತ್ತೆ, ಯಾವ ರೇಂಜಲ್ಲಿ ಬರುತ್ತೆ, ಯಾವ ಟೈಮ್ ಫ್ರೇಮಲ್ಲಿ ಯೂಸ್ ಮಾಡಬೇಕು, ಸೊ ಅದೆಲ್ಲ ಡೀಟೇಲ್ಸ್ನು ಒಂದು ಕಡೆಯಿಂದ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮ್ಗೆ ಯಾರಿಗೆಲ್ಲ ನನ್ನ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತೀರಾ, ಸೊ ಇದು ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಇಲ್ಲಿ ಲಿಂಕ್ಸ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತ ಕೊಟ್ಟಿದೆ. ಈ ಮೋರ್ ಲಿಂಕ್ಸ್ ಇಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ಇಲ್ಲಿ ಬರುತ್ತೆ. ನೀವು ಇಲ್ಲೋಗಿ ಡೈರೆಕ್ಟ್ ಕ್ಲಿಕ್ ಕೊಟ್ಟರೆ ನೀವು ಆರಾಮ್ಸೆ. ನಿನ್ನೆ ನಾವು ಹ್ಯಾಮರ್ ಅಂದ್ರೇನು, ಹ್ಯಾಮರು ಎಷ್ಟು ಇಂಪಾರ್ಟೆಂಟು, ಮತ್ತು ಹ್ಯಾಮರ್ ಬಂದಾಗ ಮಾರ್ಕೆಟ್ ಬಿಹೇವ್ ಹೆಂಗಾಗುತ್ತೆ, ಮತ್ತು ಯಾವ ಟೈಮಲ್ಲಿ ನಾವು ಹ್ಯಾಮರ್ನ ಕನ್ಸಿಡರ್ ಮಾಡಬೇಕು, ಮತ್ತು ಯಾವ ಟೈಮಲ್ಲಿ ಹ್ಯಾಮರ್ ಬಂದರೆ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಪ್ರೆಷರ್ ತೋರಿಸುತ್ತೆ, ಆ ಪ್ರೆಷರಲ್ಲಿ ನಾವು ಯಾವಾಗ ಬೈ ಮಾಡಬೇಕು, ಅದೆಲ್ಲನೂ ಕಂಪ್ಲೀಟಾಗಿ ನಿನ್ನೆ ನೋಡಿದ್ವಿ. ಸೊ ಎಂದಿನಂತೆ ಇವತ್ತು ನಾವು ಟೀಚಿಂಗ್ ವಿಡಿಯೋಸ್ನ ನಿಮಗೆ ನಾನು ಕೊಡಬೇಕು ಅಂತ ಡಿಸೈಡ್ ಮಾಡಿ ಒಂದೊಂದೇ ಕ್ಯಾಂಡಲ್ ಬಗ್ಗೆ ಕೊಡ್ತಿದ್ದೀನಿ. ಸೊ ಮಾರ್ಕೆಟ್ನಲ್ಲಿ ನ್ಯೂಸ್ ಎಷ್ಟು ಇಂಪಾರ್ಟೆಂಟು, ಸಪೋರ್ಟು ರೆಸಿಸ್ಟೆನ್ಸ್ ಎಷ್ಟು ಇಂಪಾರ್ಟೆಂಟು, ಮತ್ತು ನೀವು ಟ್ರೇಡ್ ಪ್ಲ್ಯಾನಿಂಗ್ ಎಷ್ಟು ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟು candlesticks. ನೀವು ಮಾರ್ಕೆಟು ಯಾವುದೇ ರೀತಿ ಹೋಗ್ತಾ ಇರಲಿ, ಡಿಪೆಂಡ್ಸ್ ಆನ್ ಕ್ಯಾಂಡಲ್ಲೇ ಮಾರ್ಕೆಟು ರೀಡ್ ಮಾಡಿಬಿಡ್ಬೋದು. ಡಿಪೆಂಡ್ಸ್ ಆನ್ ಕ್ಯಾಂಡಲ್ಲೇ ಮಾರ್ಕೆಟು ಹೇಗೆ ಹೋಗ್ತಿದೆ, ಹೆಂಗೆ ನಡೀತಿದೆ ಅನ್ನೋದ ಕಂಪ್ಲೀಟಾಗಿ ತೋರಿಸ್ತಾರೆ. ಸೊ ನಿನ್ನೆ ಎಲ್ಲ ನಾವು ಹ್ಯಾಮರ್ ಬಗ್ಗೆ ಡಿಸ್ಕಸ್ ಮಾಡಿದ್ದು. ಇವತ್ತು ಹ್ಯಾಮರ್ ರೀತಿ ಇರೋ inverted hammer ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇದ್ರ ಬಗ್ಗೆ ನಿಮಗೆ ಒಂದು ಚಿಕ್ಕದಾಗಿ ಕೀ ಪಾಯಿಂಟ್ಸ್ ಕೊಟ್ಟು, ಮತ್ತು ಈ ಕ್ಯಾಂಡ್ಲು ಬಿಹೇವ್ ಏನು, ಮತ್ತು ಈ ಕ್ಯಾಂಡ್ಲನ್ನ ಹೇಗೆ ಐಡೆಂಟಿಫೈ ಮಾಡೋದು, ಮತ್ತು ಯಾವ ಟೈಮ್ ಫ್ರೇಮಲ್ಲಿ ನಾವು ಇದನ್ನು ಬಳಸಬೇಕು, ಎಲ್ಲನೂ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ನಾನು ಇದರಲ್ಲಿ ಒಂದಷ್ಟು ಕೀ ಪಾಯಿಂಟ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಆ ಕೀ ಪಾಯಿಂಟ್ಸ್ ಏನಪ್ಪ ಅಂದರೆ ನೋಡಿ, ಈ upper shadow must be a least 2 times greater than the body. ನಿನ್ನೆ ಹ್ಯಾಮರ್ಗೆ ಉಲ್ಟ ಅಂದರೆ ಕೆಳಗಡೆ ಬಾಡಿ ಇರಬೇಕು, ಮೇಲ್ಗಡೆ ವಿಕ್ ಇರಬೇಕು. ಅಂದರೆ ಬಾಡಿಗಿಂತ 2 ಪಟ್ಟು ಜಾಸ್ತಿ ಇದೆ, ಅದನ್ನು inverted hammer ಅಂತ ಹೇಳ್ತೀವಿ. 3 should be no shadow at the lower side of the body or very small lower shadow. ಅಂದರೆ ಈ ಪಾಯಿಂಟ್ ಏನಿದೆ, ಈ ಪಾಯಿಂಟಲ್ಲಿ ಇದನ್ನು ಶಾಡೋ, ಈ ಲೈನ್ ಲೈನ್ ಥರ ಇರೋದನ್ನ ಶಾಡೋ ಅಂತೀವಿ, ವಿಕ್ ಅಂತೀವಿ. ಓಕೆನಾ? ಈ ಇದರಲ್ಲಿ ಅದಿದ್ರೂ ನಡೀತದೆ, ಅದಿಲ್ಲದೆ ಇದ್ರೂ ನಡೀತದೆ, ಆ ಥರ ಕನ್ಸಿಡರ್ ಮಾಡ್ಬೋದು. The body must be at the lower end and of the trading range. ಗೊತ್ತಾಯ್ತಾ? Body must be at the lower range ಅಂದರೆ ಕೆಳಗಡೆ ಲೋಯರ್ ರೇಂಜಲ್ಲಿ ಇರಬೇಕು. ಓಕೆನಾ? The colour of the body is not a important, but the green body has a slightly more strength. ಅಂದರೆ ಈ ಕ್ಯಾಂಡಲ್ ಥರನೇ ನಮಗೆ ಈ ಕ್ಯಾಂಡಲ್ ಥರನೇ ರೆಡ್ ಕ್ಯಾಂಡಲ್ inverted hammer ಇದೆ. ಸೊ ಇಲ್ಲಿ ಇದ್ರ ಪ್ರಕಾರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ the colour of the body is not important. ಅಂದರೆ ಆ ರೆಡ್ ಆರ್ ಆಗಲಿ ಗ್ರೀನ್ ಆಗಲಿ ಆ body is not a important, but green body ಇರೋದು ಸ್ಲೈಟ್ಲಿ ಬುಲ್ಲಿಶ್ ಅಂತ ಜಾಸ್ತಿ ಇಟ್ಕೊಂಡಿರ್ತದೆ ಅಂತ ಹೇಳ್ತಾ ಇದ್ದೆ. The confirmation must be needed with the following the strong bullish day. ಓಕೆನಾ? ಅರ್ಥ ಆಯ್ತಾ? ಇದಾದಮೇಲೆ ಇದು ಸಿಗ್ನಲ್ ಸ್ಟ್ರೆಂತ್ ಮತ್ತು ಪಾಯಿಂಟ್ಸ್ ಹೆಂಗೆ ಅದನ್ನೆಲ್ಲ ನೋಡ್ತಾ ಹೋಗೋಣ. ಇದು longer upper shadow shows the higher reversible strength. ಹಂಗಂದರೆ ಲಾಂಗರ್ ಅಪ್ಪರ್ ಶ್ಯಾಡೋ ಅಂದರೆ ಈ ಅಪ್ಪರ್ ಶ್ಯಾಡೋ ಇದೆಯಲ್ಲ, ಅದು ನಮಗೆ ಹೈಯರ್ ರಿವರ್ಸಬಲ್ ಸ್ಟ್ರೆಂತ್ನ ಇಲ್ಲಿಂದ ಮಾರ್ಕೆಟು ರಿವರ್ಸಲ್ ಆಗುತ್ತೆ ಅಂತ ಸ್ಟ್ರೆಂತ್ನ ತೋರಿಸುತ್ತೆ. ಇದು ಈ ಸಿಗ್ನಲ್ ಸ್ಟ್ರೆಂತ್ನ ಪಾಯಿಂಟ್. ಆದರೆ higher the volume on inverted hammer day increased the chances of reversal. ಅಂದರೆ ವಾಲ್ಯೂಮ್ ಎಷ್ಟು ಜನ ಬೈ ಮಾಡ್ತಿದ್ದಾರೆ ಅನ್ನೋದನ್ನ, ಬೈಯರ್ಸು ಸೆಲ್ಲರ್ಸ್ ನಡುವೆ ಏನು ಫೈಟ್ ಆಗ್ತಿದೆ ಅನ್ನೋದನ್ನ ಕಂಪ್ಲೀಟಾಗಿ ತೋರಿಸ್ತೈತೆ. ಅಷ್ಟಾಯ್ತಾ? ಇನ್ನು gap down inverted hammer from previous day Shows the more reversible strength. ಅಂದರೆ ಈ ಪ್ರೀವಿಯಸ್ ಡೇ ಗ್ಯಾಪ್ ಡೌನ್ ಆಗಿ inverted hammer ಆಗಿದ್ರೆ ಅಲ್ಲಿಂದ ಅದು ರಿವರ್ಸಬಲ್ ಆಗುತ್ತೆ. ಅಂದರೆ gap down inverted hammer from the previous day you show the more reversible strength provide that the next day candle of the opening higher. ಅಂದರೆ ಗೊತ್ತಾಯ್ತಲ್ಲ, ಅದು ಗ್ಯಾಪ್ ಡೌನ್ ಆಗಿ ನಮಗೆ inverted hammer ಆದರೆ ನೆಕ್ಸ್ಟ್ ಡೇ ಓಪನಿಂಗ್ ಕ್ಯಾಂಡಲ್ಲು ನಮಗೆ ಹೈಯರ್ ಆಗಿ ಸ್ಟ್ರಾಂಗ್ ಆಗಿ, ಈಗ ಗ್ಯಾಪ್ ಡೌನ್ ಆಗಿದರೆ ಗ್ಯಾಪ್ ಅಪ್ ಆಗುತ್ತೆ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ರೆಪ್ರೆಸೆಂಟ್ ಮಾಡುತ್ತೆ. ಇದ್ರದ್ದು ಈ ಕ್ಯಾಂಡಲ್ನ ಸ್ಟ್ರೆಂತು. ಮತ್ತು ಇದ್ರದ್ದನ್ನ ಸೈಕಾಲಜಿ ನೋಡಿದ್ರೆ, consider the down trend is running atmosphere is bearish. ಅಂದರೆ consider a down trend is running atmosphere a bearish, then the price open and start to trade the higher. The bulls have stopped but they can't maintain the strength. ಓಕೆನಾ, ಅರ್ಥ ಆಯ್ತಾ? The sellers take the price back to the lower end of the trading range, but the next day bull set up in move the price back up without the major resistance from the bears, because bears are disappear in the previous day selling. If the price maintains the positive after inverted hammer days in confirm the signal. ಅಂದರೆ ನಾನಿಲ್ಲೇನೆಲ್ಲ ಹೇಳ್ಕೊಟ್ಟೆ ಈ ಪಾಯಿಂಟ್ಸಲ್ಲಿ, ಚೆಕ್ ಪಾಯಿಂಟ್ಸು, ಸಿಗ್ನಲ್ ಸ್ಟ್ರೆಂತು, ಅದನ್ನು ಸೈಕಲಾಜಿಕಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದನ್ನು ವಿತ್ ಎಕ್ಸಾಂಪಲ್ ನಾವು ಸ್ಟಡಿ ಮಾಡ್ತಾ ಹೋಗೋಣ. Let's study some example. Okay, ನೋಡಿ, ನಾನು ನಿಮಗೆ ನಿನ್ನೆ ಒಂದು ಯಾವ ಟೈಮ್ ಫ್ರೇಮಲ್ಲಿ ಯೂಸ್ ಮಾಡಬೇಕು ಅನ್ನೋದ ಹೇಳೋದ ಮರ್ತೆ. ಆ ಹ್ಯಾಮರ್ನ ನಾನು ಆ್ಯಕ್ಚುಲಿ 5 ಮಿನಿಟ್ಸಲ್ಲಿ ನಾನು ಯೂಸ್ ಮಾಡ್ತೀನಿ. ಆ 5 ಮಿನಿಟ್ಸಲ್ಲೇ ನಾನು ನನ್ನ ಟ್ರೇಡ್ನ ಪ್ಲ್ಯಾನ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ನಾನು ಗುರ್ತು ಮಾಡಿದ್ದೀನಿ, ಇಲ್ಲಿ ಕಾಣಿಸ್ತೈತಲ್ಲ, ಇದು ಈ ಗುರ್ತು ಮಾಡಿದ್ದೀನಿ. ಇಲ್ಲಿ in above example inverted hammer signal occurred at the bottom of the, ಇಲ್ಲಿ ನೋಡಿ 1:1 ಫಿಗರ್ ಅಂತ ಕೊಟ್ಟಿದ್ದೀನಿ. The next day of the candle gapping up show the bull have entered with the strong force. ನೋಡಿ, ಇದು ಒನ್ ಡೇ ಕ್ಯಾಂಡಲ್. ಈ ಒನ್ ಡೇ ಕ್ಯಾಂಡಲ್, ಈ ಲಾಸ್ಟ್ ಕ್ಯಾಂಡಲ್ ಒನ್ ಡೇ ಅದರಲ್ಲಿ ಬೈ ಕೊಟ್ಟಾಗ ಅದ್ರ ನೆಕ್ಸ್ಟ್ ಡೇ ಇಲ್ಲಿ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗುತ್ತೆ ಅನ್ನೋದು ಒಂದು ಸ್ಟ್ರೆಂತ್ ಕೊಡುತ್ತೆ. And is can be the entry point for the long position. ಇಲ್ಲಿಂದ ಬುಲ್ಲಿ ಸಿಗ್ನಲ್ ಕೊಟ್ಟಂಗಿಂದ ಇಲ್ಲಿಂದ ಎಷ್ಟು ಚೆನ್ನಾಗಿ ಎಂಟ್ರಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಎಂಟ್ರಿ ಆಗ್ತಾ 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 ಹೋಗಿದೆ. ಇದು ಬುಲ್ಲಿ ಸಿಗ್ನಲ್, ಇದು ನಮಗೆ ಕೊಡೋದ್ರಲ್ಲಿ. ಓಕೆನಾ?
ಒಂದಾಯಿತು. ಇನ್ನು ಎರಡನೇ ಎಕ್ಸಾಂಪಲು ಇಲ್ಲಿ ನೋಡಿ, ಅದೇ ಥರ ಕಲರ್ ಚೇಂಜ್ ಅಷ್ಟೇ. The colour of the body is does not matter and also the shallow and also the small shadow and lower side acceptable. And inverted hammer, the positive open after the inverted hammer confirmed that a bulls have take a control. If you see the longer bullish rally has lasted for the reversal. So ಅದನ್ನು ನಾನು ಈ ಗ್ರೀನ್ ಕ್ಯಾಂಡಲಲ್ಲಿ ಒಂದು ಎಕ್ಸಾಂಪಲ್ಲು ಮತ್ತು ಈ ರೆಡ್ ಕ್ಯಾಂಡಲ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಸೊ ಇಷ್ಟು ಎಕ್ಸಾಂಪಲ್ ಆಯಿತು. ಇದನ್ನು ನಾವು ಚಾರ್ಟಲ್ಲಿ ಹೋಗಿ ಒಂದೆರಡು ಎಕ್ಸಾಂಪಲ್ನ ನೋಡೋಣ ಬನ್ನಿ. ನೋಡಿ, ನಾನು nifty50 ಚಾರ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಈ ಇನ್ವರ್ಟೆಡ್ ಕ್ಯಾಂಡಲ್ನ ನಾನು ನೋಡೋಕ್ಕೆ ನಾನು ಯಾವಾಗಲೂ 15 ಮಿನಿಟ್ಸ್ ಟೈಮ್ ಫ್ರೇಮ್ನ ಯೂಸ್ ಮಾಡ್ತೀನಿ. ಸೊ ಅದರಲ್ಲಿ ನಿಮ್ಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ನೋಡಿ. ಈ candle is a inverted hammer candle. ಈ inverted hammer ಕ್ಯಾಂಡಲ್ ಬಂದಮೇಲೆ ಇಲ್ಲಿಗೆ ಬುಲ್ಲಿಸ್ ಸ್ಟ್ರೆಂತ್ ಬಂದಿದೆ ಅಂತ ಗೊತ್ತಾಗಿದೆ. ಸೊ ಆದರೆ ನೀವು ಇಲ್ಲಿ ಕ್ವಶನ್ ಕೇಳ್ತೀರಿ, ಸರ್ ಮತ್ತು ಇದೇನು ಸರ್ is red candle ಇದು ಬಂದಮೇಲೆ ಅಂತ ಹೇಳಿದ್ರೆ, ಡೌನ್ ಟ್ರೆಂಡಲ್ಲಿ ಇದು ಬಂದ ಮೇಲೆ ನಾವಿಲ್ಲಿಗೆ ಹೇಳ್ಕೋಬೇಕು ಬುಲ್ಲಿಶ್ ನಮಗಿಲ್ಲಿ ಎಂಟ್ರಿ ಆಗೋರೆ ಅಂತ. ಸೊ ಎಂಟ್ರಿ ಆಗೋರೆ ಅಂತ ಗೊತ್ತಾದ ಮೇಲೆ ಈ ಬ್ರೇಕ್ಔಟ್, ಈ ಕ್ಯಾಂಡಲ್ ಅಂದರೆ ಈ ನಮ್ಮ inverted hammer ಕ್ಯಾಂಡಲ್ ಬ್ರೇಕ್ಔಟ್ರಲ್ಲಿ ನೀವಿಲ್ಲಿ ಎಂಟ್ರಿ ತೊಗೋಬೇಕು. ನೀವು ಇಲ್ಲಿಂದ ಇಲ್ಲಿವರೆಗೆ ನಿಮ್ಮ ಟಾರ್ಗೆಟ್ನ ಅಚೀವ್ ಮಾಡಬೇಕು. ಇದು one of the one example. ಆದರೆ ಇನ್ನು ಆ ಥರದವು ಇದಾವ ಇಲ್ವಾ ಕಂಟಿನ್ಯೂ ಆಗಿ ನೋಡ್ಕೊಂಡು ಹೋಗೋಣ. ಸೊ ನಾನು ಇದು ಲೈವಾಗಿ ಮಾಡ್ತಾ ಇರೋದ್ರಿಂದ ಸೊ ನಾನು ಹುಡುಕ್ಬೇಕು ಎಲ್ಲಿದ್ದಾವೆ ಅಂತ. ನಿಮಗೆ ಜಸ್ಟ್ ಎಕ್ಸಾಂಪಲ್ ತೋರ್ಸೋಕ್ಕಷ್ಟೇ ನಾನು ಇದನ್ನು ತೊಗೊಂಡಿದ್ದೀನಿ, ಓಕೆನಾ? ಅದು ಒಂದಾದರೆ ಈಗ ನೋಡಿ ಇಲ್ಲೇ ಐತೆ, ಇಲ್ಲೊಂದೈತೆ ನೋಡಿ. ಆ್ಯಕ್ಚುಲಿ ಇದ್ರ ರೂಲ್ಸ್ ಪ್ರಕಾರ ಡೌನ್ ಟ್ರೆಂಡಲ್ಲಿ ಇದ್ದಾಗ ಮಾತ್ರ ಕನ್ಸಿಡರ್ ಆಗೋದು. ಇದು ನಮ್ಮ ರೂಲ್ಸ್ ಪ್ರಕಾರ ಬರೋಲ್ಲ, ಅದು ಆಲ್ರೆಡಿ ಅಪ್ ಟ್ರೆಂಡಲ್ಲಿದೆ. ಸೊ ಓಕೆನಾ? ಇನ್ನು ಅದು ಬಿಟ್ಟರೆ ಇನ್ನೆಲ್ಲಿದೆ? ನೋಡಿ, ಇಲ್ಲೇ ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಸಿಕ್ತು. ಸೊ ಇಲ್ಲಿ ನೋಡಿ, ಇದು ರೆಡ್ ಕಲರ್. ಇಲ್ಲಿ ನೋಡಿ, ಇಲ್ಲಿ ರೆಡ್ ಕ್ಯಾಂಡಲ್ inverted hammer, ಇದು inverted hammer ಆಗಿದೆ, ರೆಡ್ ಕಲರ್ ಇದೆ. ಸೊ ಡೌನ್ ಟ್ರೆಂಡಲ್ಲಿದೆ. ಡೌನ್ ಟ್ರೆಂಡಲ್ಲಿದೆ ಅಂದಾಗ ಇದು ನನ್ನ ರೂಲ್ಸ್ಗೆ ಮತ್ತು ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮತ್ತು ನಮ್ಮ ಟೈಮ್ ಫ್ರೇಮು ಮತ್ತು ನಾವು ನಮ್ಮ ಫಾಲೋಅಪ್ಗೆ ಎಲ್ಲದಕ್ಕೂ ಇದು ಕನ್ಸಿಡರ್ ಆಗುತ್ತೆ. ಸೊ ಇದು inverted hammer ಆಗಿದೆ. ಈ ಕ್ಯಾಂಡಲ್ ಬ್ರೇಕ್ಔಟ್, ಈ ಇನ್ವರ್ಟೆಡ್ ಕ್ಯಾಂಡಲ್ ಹ್ಯಾಮರ್ ಬ್ರೇಕ್ಔಟಲ್ಲಿ ಇಲ್ಲಿ ಬುಲ್ಲಿಸ್ ಅವರು ಸ್ಟ್ರೆಂತ್ ಇದ್ದಾರೆ ಅಂತ ತೋರಿಸುತ್ತೆ. ನೋಡಿ, ಈ ಕ್ಯಾಂಡಲ್ ಇಲ್ಲಿ ಈ ಬ್ರೇಕ್ಔಟಲ್ಲಿ ನಾವಿಲ್ಲಿ ಎಂಟ್ರಿ ತೊಗೊಂಡ್ರೆ ಇಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಎಷ್ಟು ಈಸಿಯಾಗಿ ಟ್ರೇಡ್ನ ಅಚೀವ್ ಮಾಡ್ಬೋದು. ಸೊ ಹಿಂಗೆ ಪ್ರತಿದಿನದಲ್ಲೂ ಆ ಕ್ಯಾಂಡಲ್ ಇದ್ದೇ ಇರುತ್ತೆ. ನಾವು ಅದನ್ನು ನೋಡಬೇಕು, ಹ್ಯಾಮರ್ ನೋಡಬೇಕು, inverted hammer ನೋಡಬೇಕು. ಡಿಪೆಂಡ್ಸ್ ಆನ್ ಅದ್ರ ಮೇಲೆ ನಾವು ಟ್ರೇಡ್ ಮಾಡ್ತಾ ಹೋಗಬೇಕು. ಸೊ ರೂಲ್ಸು ರೆಗ್ಯುಲೇಷನ್ ಮಸ್ಟಾಗಿ ಫಾಲೋ ಅಪ್ ಮಾಡಬೇಕು. ಇದು ಯಾವಾಗಲೂ ತೋರಿಸೋದು ಯಾವಾಗ? ನಮ್ಮ ರೂಲ್ಸ್ ಪ್ರಕಾರ ಡೌನ್ ಟ್ರೆಂಡ್ ಇದ್ದಾಗ, ಬಾಟಮಲ್ಲಿದ್ದಾಗ ರಿವರ್ಸ್ ಆಗೋದು ಹಿಂಗೆ ಅನ್ನೋದನ್ನ ಅದು ತೋರಿಸ್ಕೊಡುತ್ತೆ. ಸೊ ಈ ಮಿಡಲಲ್ಲಿ ಮಧ್ಯದಲ್ಲಿರೋದೆಲ್ಲ ನಮ್ಮ ರೂಲ್ಸ್ಗೆ ಮತ್ತು ನಮ್ಮ ಸ್ಟ್ರಾಟರ್ಜಿಗೆ ಅದು ವರ್ಕೌಟ್ ಆಗಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಟ್ಟೆಡ್ ಕ್ಯಾಂಡಲ್ ಹ್ಯಾಮರ್ನ ಕಂಪ್ಲೀಟ್ ಹಿಸ್ಟ್ರಿ ಮತ್ತು ಡೀಟೇಲ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಆ ಬೇಸ್ಡ್ ಆನ್ ಅದ್ರ ಮೇಲೇ ನೀವು ಟ್ರೇಡ್ ಮಾಡ್ತಾ, ನೀವು ಅದ್ರ ಥರನೇ ಪ್ಲ್ಯಾನ್ ಮಾಡ್ತಾ ನಿಮ್ಮ ನಿಮ್ಮ ಸ್ಟ್ರೆಂತ್ನ ನೀವು ಇನ್ಕ್ರೀಸ್ ಮಾಡಿಕೊಂಡು ಹೋಗಬೇಕು, ಓಕೆನಾ? ಇಷ್ಟು ಈ ಕ್ಯಾಂಡಲ್ನ ವಿಡಿಯೋ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.